Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ವಿಡಿಯೋ ಅಂತ ಅಂದರೆ, ನಾನು ನನ್ನ ಕೆಲವೊಂದು ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕ್ ಬ್ಲೌಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಟಿಚ್ ಮಾಡಿಸ್ಕೋಬೋದು, ವರ್ಕ್ ಮಾಡಿಸ್ಕೋಬೋದು ಅನ್ನೋ ಉದ್ದೇಶಕ್ಕೋಸ್ಕರ. ನಿಮಗೆಲ್ಲ ಬ್ಲೌಸಸ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಂದು ಕೆಲವೊಂದು ರೇಷ್ಮೆ ಸೀರೆ ಬ್ಲೌಸ್ಗಳೆಲ್ಲ ವರ್ಕ್ ಮಾಡಿಸಿರೋದು ಗುರುಪ್ರವೇಶದ್ದು. ಅದನ್ನು ನಾನು ಐರನ್ ಮಾಡಬೇಕಿತ್ತು. ಐರನ್ ನೋಡಿ, ಐರನ್ ಬಾಕ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಐರನ್ ಮಾಡಬೇಕಿತ್ತು, ಹಾಗಾಗಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೋದು ಹಾಗೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ನನ್ನ ಬ್ಲೌಸಸ್ ಡಿಸೈನ್ ವರ್ಕ್ ಇಷ್ಟ ಆಯಿತು ಅಂತ ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ವರ್ಕ್ ಮಾಡಿಸ್ಕೊಳ್ಬೋದು. ಮತ್ತು ವರ್ಕ್ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೂ ಕೂಡ ಎಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸಸ್ ತೋರ್ಸೋಕ್ಕಿಂತ ಮುಂಚೆ ಒಂದು ಚಿಕ್ಕದಾದ ಒಂದು ನಾನು ನಿಮ್ಮೊಂದಿಗೆ ಮಾತು, ನನ್ನ ಮಾತು. ನೋಡಿ, ಇದು ಎಷ್ಟು ಎಷ್ಟು ಇದು ಇದರಿಂದ ಎಷ್ಟು ಪರಿಶ್ರಮ ಮತ್ತು ಎಷ್ಟು ಏನು ಹೇಳೋದು ಅದ್ರ ಬಗ್ಗೆ, ಎಷ್ಟು ಕಷ್ಟ ಇದೆ ಅಲ್ವಾ? ಈ ಎಲೆ ತಗೊಂಬಂದು ಅದು ಗಿಡದಲ್ಲಿ ಬಿಟ್ಟು, ಗಿಡದಲ್ಲಿ ಬಿಟ್ಟಿರೋದನ್ನು ಎಲೆ ತಗೊಂಬಂದು ಅದನ್ನು ಒಣಗಿಸಿ ಅದು ಒಂದು ಅದಕ್ಕೆ ಮಾಡಿ ಈ ಥರ ಪ್ಲೇಟ್ ಮಾಡಿದ್ದಾರೆ. ಎಷ್ಟು ಸುಂದರವಾದ ಪ್ಲೇಟ್ ಮಾಡಿದ್ದಾರೆ ನೋಡಿ. ಕಸದಿಂದ ರಸ ಅಂತಾರಲ್ವ ಹಾಗೆ. ಕೆಲವು ತೋಟಗಳಲ್ಲಿ ಆಯ್ಕೊಂಡು ಬರೋದೇ ಇಲ್ಲ, ಎಷ್ಟೊಂದು ವೇಸ್ಟ್ ಆಗುತ್ತೆ. ಬಟ್ ಕೆಲವು ತೋಟಗಳಲ್ಲೆಲ್ಲ ಎತ್ತಿಟ್ಟು ಇವಾಗ ತುಂಬಾ ವ್ಯಾಲ್ಯೂ ಇದೆ ಈ ಪ್ಲೇಟ್ಗಳಿಗೆಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ? ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಈ ಅಡಿಕೆ ಪಟ್ಟೆ, ನಮ್ಮ ಕಡೆ ಎಲ್ಲ ಅಡಿಕೆ ಪಟ್ಟೆ ಅಂತಾರೆ, ಸುಣ್ಪಟ್ಟೆಲೆ ಅಂತಾರೆ, ಸುಣ್ಪಟ್ಟೆಲೆ ಪ್ಲೇಟ್ ಅಂತಾರೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಈ ಥರದ್ದೆಲ್ಲ. ಇದರಲ್ಲಿ ಇನ್ನೂ ಚಿಕ್ಕ ಚಿಕ್ಕದು ಜೊನ್ನೆ ಥರ, ಬೌಲ್ ಥರ ಎಲ್ಲ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಬನ್ನಿ ಬ್ಲೌಸಸ್ ತೋರಿಸ್ತೀನಿ. ಇದೆಲ್ಲ ನಾನು ಗುರುಪ್ರವೇಶಕ್ಕೆ ಅಂತ ಸ್ಟಿಚ್ ಮಾಡಿಸ್ಕೊಂಡಂಥ ಬ್ಲೌಸ್ಗಳು ಇದು. ಎಲ್ಲ ಸ್ವಲ್ಪ ಮಿಸಿ ಮಿಸಿ ಆಗಿತ್ತು, ಐರನ್ ಮಾಡಿಬಿಟ್ಟು ಎತ್ತಿಡೋಣ ಅಂತ ಹೇಳಿ ತಕ್ಕಂಡೆ. ಹಾಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೋದಲ್ಲ ಅಂತ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ನೋಡಿ, ನಂದು ಇದು ಒಂದು ರೇಷ್ಮೆ ಸೀರೆ ಗುರುಪ್ರವೇಶದ್ದು ವರ್ಕ್ ಈ ಥರ ಇದೆ ನೋಡಿ. ಫುಲ್ಲು ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ ನಾನು. ಕಾಸ್ಟೆಲ್ಲ ಹೇಳಲ್ಲ ನಾನು. ಯಾಕೆ ಹೇಳಲ್ಲ ಅಂತಂದರೆ ಕೆಲವೊಬ್ಬರೆಲ್ಲ ಸಿಕ್ಕಾಪಟ್ಟೆ ಜನ ಸಹಿಸಲ್ಲ, ತುಂಬ ಹೊಟ್ಟೆ ಉರಿ ಜನ ಜಾಸ್ತಿ. ನಾನು ಇದಕ್ಕೇನಾದರೂ ನಾನೊಂದು 1000 ಕೊಟ್ಟಿದ್ದೆ ಅಂದರೆ, ಅಯ್ಯೋ ನಿಮ್ಗೆ ಅಷ್ಟೊಂದು ದುಡ್ಡು ಜಾಸ್ತಿ ಆಗಿದೆಯಾ ಎಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾನು ರೇಟನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ಳಲ್ಲ. ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅಲ್ಲೋಗಿ ಟೈಲರ್ ಹತ್ರ ಕೇಳಿ, ಅವ್ರದ್ದೇ ಆದ ರೇಟನ್ನು ಅವ್ರು ಹೇಳ್ತಾರೆ, ಅದನ್ನು ಕೊಟ್ಟು ಇಷ್ಟ ಆಯಿತು ಅಂದರೆ ಮಾಡಿಸ್ಕೊಳ್ಳಿ. ಹಾಗಾಗಿ ನೋಡಿ ವರ್ಕ್ ಹೇಗಿದೆ. ಇದು ಫುಲ್ ಸ್ಲೀವ್ಸು, 3/4 ಸ್ಲೀವ್ಸ್ ಬರುತ್ತೆ ನೋಡಿ. ನಾನು ಯಾವಾಗಾದರೂ ವೇರ್ ಮಾಡಿದಾಗ ನಿಮ್ಮೊಂದಿಗೆ ಫೋಟೋ ಶೇರ್ ಮಾಡ್ಕೊಳ್ತೀನಿ. ಇದು ಇದು ಬ್ಯಾಕ್ ಬರುತ್ತೆ ನೋಡಿ, ತೋರಿಸ್ತೀನಿ, ಇಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ. ಕೆಲವೊಬ್ಬರಿಗೆ ವೀಡಿಯೋಸ್ ಇಷ್ಟ ಆಗ್ತಾಯಿದೆ, ಕೆಲವೊಬ್ಬರಿಗೆ ವೀಡಿಯೋಸು ನಾನು ಇನ್ನೂ ಯಾವ ರೀತಿ ಮಾಡಬೇಕು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ನನ್ನ ಕೈಲಾಗಿದ್ದನ್ನು ನಾನು ವೀಡಿಯೋಸ್ ಮಾಡ್ತೀನಿ. ಇಷ್ಟ ಆಗುತ್ತೆ ವಿಡಿಯೋ ಅಂತ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ನೋಡಿ, ಬ್ಲೌಸು ಇದು ಈ ಥರ ಇದೆ. ಯಾರಿಗಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಒಂದು ರೇಷ್ಮೆ ಸೀರೆದು ಮತ್ತು ಇನ್ನೊಂದು ಬ್ಲೌಸ್ ನೋಡಿ. ಇದು ಒಂದು ಬ್ಲೌಸು, ಇದು ಕೂಡ ಒಂದು ಸಿಂಪಲ್ ಹ್ಯಾಂಡ್ ವರ್ಕು. ನೋಡಿ, ವರ್ಕ್ ಈ ಥರ ಇದೆ, ಬ್ಯಾಕಲ್ಲಿ ಈ ಥರ ಇದೆ ವರ್ಕು. ಇದು ಹಾಫ್ ಸ್ಲೀವ್ಸು ನೋಡಿ, ಇದು ಈ ಥರ ಇದೆ. ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು ಕೂಡ. ನಾನು ಸ್ಯಾರಿ ಏನೂ ತೋರಿಸ್ತಾ ಇಲ್ಲ, ಬರೀ ಬ್ಲೌಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಇದ್ರದ್ದೆಲ್ಲ ಸ್ಯಾರಿಗಳೆಲ್ಲ ಕಾಂಟ್ರಾಸ್ಟ್ ಇದೆ ನೋಡಿ. ಸ್ಲೀವ್ಸ್ ಈ ಥರ ಬಂದಿದೆ. ಇದು ಕೂಡ ಹ್ಯಾಂಡ್ ವರ್ಕು. ನಾನು ಫಸ್ಟ್ ತೋರಿಸಿದ್ದು ಕೂಡ ಹ್ಯಾಂಡ್ ವರ್ಕು. ನೋಡಿ, ವರ್ಕ್ ಇದು ಈ ಥರ ಇದೆ. ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಈ ಥರ ಇದೆ ನೋಡಿ. ಇದು ರೌಂಡು, ನನಗೆ ರೌಂಡೇ ಇಷ್ಟ ಆಗೋದು ಎಲ್ಲ. ಇದು 3/4 ಸ್ಲೀವು ನೋಡಿ. ಇದು ಸ್ಲೀವ್ಗೆ ಈ ಥರ ಮಾಡಿಸಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಗುರುಪ್ರವೇಶದಲ್ಲಿ ಮಾಡಿಸಿರೋದು ಇದೆಲ್ಲ. ಇದು ಕೂಡ 3/4 ಸ್ಲೀವು, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು ಇದು. ಸ್ಟಿಚ್ ಕೂಡ ನಾನು ಅಲ್ಲಿ ವರ್ಕ್ ಮಾಡಿಸಿದ ಹತ್ರನೇ ಸ್ಟಿಚ್ ಮಾಡಿಸಿದ್ದೆ. ನನಗೆ ಫ್ರೀ ಆಗಲಿಲ್ಲ ನನಗೆ ಗುರುಪ್ರವೇಶದ್ದು ಒತ್ತಡದಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ. ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ ನೋಡಿ. ಇದು ಕೂಡ hand work, simple, very simple and simple. ನೋಡಿ, ಇದಕ್ಕೆ ಈ ಥರ ಈ ಥರ ಬಂದಿದೆ. ತಬಲ ಮತ್ತು ವೀಣೆ ತುಂಬಾ ಚೆನ್ನಾಗಿದೆ ಇದು ಕೂಡ. ಸ್ಯಾರಿ ಬಂದು ಗ್ರೀನ್ ಕಲರ್ ಸ್ಯಾರಿ, ಇಲ್ಲಿ ಹಾಕಿದಾರಲ್ಲ ಥ್ರೆಡ್ಡು, ಗ್ರೀನ್ ಕಲರ್ ಸ್ಯಾರಿ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಕೂಡ ಗ್ರೀನ್ ಕಲರ್ ಸ್ಯಾರಿ. ಎಲ್ಲ ಬ್ಲೌಸು ಸುಕ್ಕಲಾಗಿದೆ. ಈಗ ಐರನ್ ಮಾಡಬೇಕು ನಾನು, ಅದಕ್ಕೆ ಐರನ್ ಬಾಕ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೋದಲ್ಲ ಅಂತ ವಿಡಿಯೋ ತಗೊಂಡಿದ್ದೀನಿ ನೋಡಿ. ಇದು ಈ ಥರ ಇದೆ ವರ್ಕು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿ ಕಾಣಿಸುತ್ತೆ ಇದು. ಇದು ಕೂಡ 3/4 ಸ್ಲೀವು. ಇದಕ್ಕೂ ಕೂಡ ಈ ಥರ ಎಂಡಲ್ಲಿ ಈ ಥರ ವರ್ಕ್ ಮಾಡಿಸಿದ್ದೀನಿ. ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಗ್ರೀನ್ ಕಲರ್, ಈ ಗ್ರೀನ್ ಕಲರ್ ಸ್ಯಾರಿ ಇದು, ಫುಲ್ ಗ್ರೀನ್ ಕಲರ್ ಸ್ಯಾರಿ ನೋಡಿ. ಸುಕ್ಕಲಾಗಿದೆ ಎಲ್ಲ, ಫ್ರೀನೇ ಆಗಿರಲಿಲ್ಲ, ಅದಕ್ಕೆ ಈಗ ಎಲ್ಲ ಐರನ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇದೆಲ್ಲ ಮಿಷಿನ್ ವರ್ಕು, ಹ್ಯಾಂಡ್ ವರ್ಕ್ದಷ್ಟೇ ಮಾಡಿಸಿರೋದು ನಾನು. ಬೇರೆವೆಲ್ಲ ಇದ್ದಾವೆ, ಬಟ್ ಗುರುಪ್ರವೇಶದ ಮಾತ್ರ ತಗೊಂಡಿದ್ದೆ ನಾನು ಐರನ್ ಮಾಡಲಿಕ್ಕೆ ಅಂತ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಮಿಷಿನ್ ವರ್ಕ್, ಸಿಂಪಲ್ ಅಂದರೆ ಸಿಂಪಲ್, ಫುಲ್ ಸಿಂಪಲ್ ನೋಡಿ ಈ ಥರ ಇದೆ. ಇದು ಕೂಡ 3/4 ಸ್ಲೀವ್. ಇದಕ್ಕೆ ಸಿಂಪಲ್ಲಾಗಿ ಒಂದು ಇಲ್ಲಿ ಫ್ಲವರ್ ಟೈಪ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ರೆಡ್ ಕಲರ್ ಕಾಣಿಸ್ತಿದೆ, ಬಟ್ ಆರೆಂಜ್ ಕಲರು ಇದು ಕ್ಯಾಮ್ರಾಗ ಆ ಥರ ಕಾಣಿಸ್ತಾ ಇದೆ. ಸ್ಯಾರಿ ಬಂದು ಆರೆಂಜ್ ಕಲರ್, ತುಂಬಾ ಚೆನ್ನಾಗಿದೆ ಸ್ಯಾರಿ ಇದು ಕೂಡ. ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಇದು ಕೂಡ ಮಿಷಿನ್ ವರ್ಕ್ ನೋಡಿ. ಮಿಷಿನ್ ವರ್ಕ್ ಅಂದರೆ ಈ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಮಿಷಿನ್ ವರ್ಕ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹ್ಯಾಂಡ್ ವರ್ಕಿನ. ಇದು ಕೂಡ 3/4 ಸ್ಲೀವು. ಇದು ಸ್ಯಾರಿ ಬಂದು ವೈಟ್ ಕಲರ್ ಬಂದಿದೆ, ಕಾಂಟ್ರಾಸ್ಟ್ ಎಲ್ಲ ಕಾಂಟ್ರಾಸ್ಟ್ ಇದೆ ನೋಡಿ. ಸ್ಯಾರಿ ಬಂದು ಈ ಥರ ವೈಟ್ ಕಲರ್ ಇದೆ, ಅದಕ್ಕೆ ಈ ಥರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಇದು ಕೂಡ. ಮಾರ್ನಿಂಗ್ ವೈಟ್ ಸ್ಯಾರಿ ಹಾಕೊಂಡಿದ್ದೆ ನಾನು ಗುರುಪ್ರವೇಶಕ್ಕೆ. ಗುರುಪ್ರವೇಶದ್ದು ಯಾವುದಾದ್ರೂ ಯಾವಾಗಾದರೂ ಫೋಟೋನ ನಿಮ್ಮೊಂದಿಗೆ ವೀಡಿಯೋನೂ ಕೂಡ ಶೇರ್ ಮಾಡ್ಕೊಳ್ತೀನಿ, ತಗೊಳ್ತೀನಿ ವೀಡಿಯೋ, ಅದನ್ನು ತಗೊಂಡು ಶೇರ್ ಮಾಡ್ಕೊಳ್ತೀನಿ. ಇದೆ ಅದು ಪೆನ್ ಡ್ರೈವಲ್ಲಿದೆ, ಸ್ವಲ್ಪ ಸ್ವಲ್ಪ ನಿಮ್ಮೊಂದಿಗೆ ನಾನು ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ವೈಟ್ ಸ್ಯಾರಿ ಇದೆ, ಸ್ವಲ್ಪ ಕ್ರೀಮ್ ಶೇಡ್ ಕಾಣಿಸ್ತಾ ಇದೆ ನಿಮಗೆ, ಬಟ್ ವೈಟ್ ಸ್ಯಾರಿ ಚೆನ್ನಾಗಿದೆ ಇದೂ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಇದು ಕೂಡ ನೋಡಿ. ವರ್ಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ಇದು ಕೂಡ ಒಂದು, ಇದು ಕೂಡ ಮಿಷನ್ ವರ್ಕು ನೋಡಿ. ಸ್ಲೀವ್ಸಿಗೆ ಈ ಥರ ಕೊಟ್ಟಿದ್ದಾರೆ.
ಚೆನ್ನಾಗಿದೆ, ಏನೋ ಒಂಥರ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಇದು ಶಂಕು ಶಂಕು ಥರ ಈ ಥರ ಚೆನ್ನಾಗಿದೆ. ವಿಡಿಯೋಗೆ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಾಗ್ತಿಲ್ಲ, ಬಟ್ ವಿಡಿಯೋಗೆ ಏನಾದರೂ ಡಿಫ್ರೆನ್ಸ್ ಕಲರ್ ಚೇಂಜ್ ಆಗಿದೆಯೋ ಏನೋ ಗೊತ್ತಿಲ್ಲ. ನೋಡಿ, ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ನಮ್ಮ ನಾದಿನಿಯವ್ರು ಕೊಡಿಸಿದ್ರು ಗುರುಪ್ರವೇಶಕ್ಕೆ ಅಂತ. ಇದಕ್ಕೆ ಸಿಂಪಲ್ಲಾಗಿ ಒಂದು ಮಿಷಿನ್ ವರ್ಕ್ ಇರಲಿ ಅಂತ ಮಿಷಿನ್ ವರ್ಕೆ ಮಾಡಿಸಿದ್ದೀನಿ ಇದಕ್ಕೂ ಕೂಡ. ನೋಡಿ, ಸ್ಯಾರಿ ಬಂದು ಬ್ಲೂ ಕಲರ್. ನೋಡಿ, ನಾನು ಅದಕ್ಕೆ ವಿಡಿಯೋಗೆ ಹೇಗೆ ಕಾಣಿಸ್ತಿದೆಯೋ ಅಂತ ಹೇಳೋಕೆ ಹೋಗಿದ್ದು. ನೋಡಿ, ಇದು ರಾಯಲ್ ಬ್ಲೂ ಕಲರ್ ಇದೆ, ಬಟ್ ಇಲ್ಲಿ ಬ್ಲ್ಯಾಕ್ ಕಲರ್ ತೋರಿಸ್ತಾ ಇದೆ ಫೋನಲ್ಲಿ. ಅದಕ್ಕೆ ಹೇಳೋಕೆ ಹೋದೆ ನಾನು ವಿಡಿಯೋಗೆ ಹೇಗೆ ಕಾಣಿಸ್ತಿದೆಯೋ ಅಂತ. ಬ್ಲೂ ಇದು ನೋಡಿ, ಅದು ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ. ಫೋನ್ ಕತೆನೋ ಕತೆ. ನೋಡಿ, ಬ್ಲೂ. ಇದಕ್ಕೂ ಕೂಡ 3/4. ನನಗೆ 3/4 ಸ್ಲೀವ್ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಇದಕ್ಕೆ ಸಿಂಪಲಾಗೊಂದು ನೋಡಿ ಈ ಥರ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಮೈಸೂರು ಕ್ರೇಪ್ ಸಿಲ್ಕ್ ಇದು. ಸ್ಯಾರಿ ಬಂದು ಫುಲ್ಲು ಬ್ಲೂ. ನೋಡಿ ನೋಡಿ ನೋಡಿ, ಎಷ್ಟು ಸುಕ್ಕಾಗಿದೆ ನೋಡಿ. ಎಲ್ಲ ಹಂಗೆ ಅಲ್ಲಿಂದ ವಾರ್ಡ್ರೋಬು ಖಾಲಿ ಮಾಡ್ಕೊಂಡು ಇಲ್ಲಿಗೆ ಬಂದಮೇಲೆ ಎಲ್ಲ ಏನು ಇನ್ನೂ ನೀಟಾಗಿ ಜೋಡಿಸ್ಕೊಳ್ಳೋಕ್ಕಾಗಿಲ್ಲ. ಒಂದೊಂದೇ ಒಂದೊಂದೇ ಮಾಡ್ಕೊಳ್ತಾ ಇದ್ದೀನಿ ನಿಧಾನಕ್ಕೆ. ನೋಡಿ ಹೇಗಿತ್ತು ನನ್ನ ಬ್ಲೌಸ್ಗಳ ಕಲೆಕ್ಷನ್ ಎಲ್ಲ. ಖಂಡಿತ ಮರೀದಲೆ ಒಂದು ಕಮೆಂಟ್ ಮಾಡಿ. ಏನನ್ನಿಸ್ತು ನಿಮಗೆಲ್ಲ ನನ್ನ ಬ್ಲೌಸಸ್ ಕಲೆಕ್ಷನ್ ನೋಡಿ? ಯಾವ ಡಿಸೈನ್ ಇಷ್ಟ ಆಯಿತು ನನಗೆ ಮರೀದಲೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆಗಿದ್ದರೆ ಖಂಡಿತ ಮರೀದಲೆ ಒಂದು ಲೈಕ್ ಕೊಡಿ. ನಿಮ್ಮ ಕಮೆಂಟು ಮತ್ತು ನಿಮ್ಮ ಲೈಕು ಕೊಡೋದ್ರಿಂದ ನನಗೆ ತುಂಬಾ ಇನ್ಸ್ಪಿರೇಷನ್ ಥರ ಅನಿಸುತ್ತೆ ನೆಕ್ಸ್ಟು ವೀಡಿಯೋ ಮಾಡಲಿಕ್ಕೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಸದಾ ಇರಲಿ. Thank you so much, thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಇದ್ರದ್ದೆಲ್ಲ ಸ್ಯಾರೀಸ್ ಏನಾದರೂ ಬೇಕು ಅಂತಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಇದು ಯಾವ್ಯಾವ ಸ್ಯಾರಿಗೆ ಅಂದರೆ ಬ್ಲೌಸು ಕಾಂಟ್ರಾಸ್ಟ್ ಯಾವ್ಯಾವ ಥರ ಬಂದಿದೆ ಇದನ್ನೇ ಮತ್ತೆ ನಾನು ಸ್ಯಾರಿ ಜೊತೆ ತೋರಿಸ್ತೀನಿ. ಓಕೆನಾ? ಬಾಯ್.